ಇನ್ನೂ ತರವಾದ ಒಂದು ಇದು
ಏನೋ ಮಾಡ್ತಾರೆ.
ಇವತ್ತು ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರದಿಂದ ನಮ್ಮದು ನಿರಂತರವಾಗಿ ವರ್ಷ ಪೂರ್ತಿ ಕನ್ನಡ ತಂತ್ರಾಂಶವನ್ನ, ಆಂಗ್ಲ ಪರಿಭಾಷಿಕೆಯನ್ನ IT ಕ್ಷೇತ್ರಕ್ಕೆ ತಯಾರು ಮಾಡ್ತಕ್ಕಂಥ ಕೆಲಸದ ಇವತ್ತು ಪ್ರಾರಂಭೋತ್ಸವ ನಡೀತಾ ಇದೆ. ನಮ್ಮ ಈ ಸಂಸ್ಥೆ 21 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದುವರೆಗೂ 55,000 ಜನಕ್ಕೆ ತಂತ್ರಾಂಶ ತರಬೇತಿ ಕೊಟ್ಟಿದ್ದೀವಿ ಕನ್ನಡ ಮಾಧ್ಯಮದವರಿಗೆ ಕನ್ನಡದ ಮುಖಾಂತರ. ಜೊತೆಗೆ 45,000 ಜನಕ್ಕೆ ಉದ್ಯೋಗ ತರಬೇತಿಗೆ ನಮ್ಮ ಸಂಸ್ಥೆ ಪರೋಕ್ಷ ಸಹಾಯ ಮಾಡಿದೆ. ಕನ್ನಡದ ಮುಖಾಂತರ IT ಕ್ಷೇತ್ರಕ್ಕೆ ಮತ್ತು ಸಾರ್ವಜನಿಕ ಕ್ಷೇತ್ರಕ್ಕೆ ಆಂಗ್ಲ ಪರಿಭಾಷೆಯನ್ನು ಒಳಗೊಂಡಂತೆ ತರ್ಜುಮೆ ಮಾಡಿ ಮಾಡ್ತಕ್ಕಂತಹ ಒಂದು ಕೇಂದ್ರ ಇಡೀ ಕರ್ನಾಟಕದಲ್ಲಿ ಇದೊಂದೇ ಏಕೈಕ ಕೇಂದ್ರ, ಸರ್ಕಾರದ ಒಂದು ಮಾನ್ಯತೆ ಹೊಂದಿ ಮಾಡ್ತಕ್ಕಂಥ ಸಂಸ್ಥೆ. ಈ ಒಂದು ಸಂಸ್ಥೆಯ ಒಂದು ಉಪಯೋಗವನ್ನ ಎಲ್ಲರೂ ಬಳಸ್ಕೋಬೇಕು, ಆಮೇಲೆ ಎಲ್ರಿಗೂ ಹೇಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಬಂದಂತಹ ಗಣ್ಯರಿಗೆ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತೇನೆ. ಜೊತೆಗೆ ಇಡೀ ಬೆಂಗಳೂರು ಒಂದೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯವರು ಕೂಡ ಈ ತಂತ್ರಾಂಶ ತರಬೇತಿಯನ್ನ ತೆಗೆದುಕೊಳ್ಳೋಕೆ ಬನ್ನಿ. ಇದು ನಿಮಗಾಗಿ ತೆರೆದಂಥ ಸಂಸ್ಥೆ, ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ. ಆಮೇಲೆ ಆಂಗ್ಲದ ಒಂದು ವ್ಯವಸ್ಥೆಯನ್ನ ಜೊತೆಗೆ ಸೇರಿಸಿ ಹೇಳುವಂತ ಸಂಸ್ಥೆಯ ಒಂದು ಪರೀಕ್ಷೆ ಇದೆಯಲ್ಲ, ಆಮೇಲೆ ಸರ್ಕಾರದ ಅಂಗೀಕೃತ ಸಂಸ್ಥೆ, ಸರ್ಕಾರ ಮಾನ್ಯತೆ ಮಾಡಿದಂಥ ಸಂಸ್ಥೆ, ಕರ್ನಾಟಕ ಏಕೈಕ ಸಂಸ್ಥೆ. ಇದನ್ನು ಎಲ್ಲರೂ ಬಳಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಆರ್.ಎ. ಪ್ರಸಾದ್, ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರದ ಸಂಸ್ಥಾಪಕ ಮುಖ್ಯಸ್ಥ.
ಹಾಯ್ ಎವ್ರಿವನ್, ನನ್ನ ಹೆಸರು ನಿಖಿಲ್ ಅಂತ. ಈ ಅನುದೀಪ್ ಫೌಂಡೇಶನ್ ಅಂತ ಇದೆ, ಮತ್ತೆ ಈ Kannada free computer learning class ಅಂತ ಇದೆ. ಇಲ್ಲಿ ಏನಕ್ಕೆ ಬಂದು ಜಾಯ್ನ್ ಆದ್ವಿ ಅಂದ್ರೆ, ಎಷ್ಟೋ ಜನ ನವೋದ್ಯೋಗಿಗಳಿಗೆ ಉದ್ಯೋಗ ಕೊಡಿಸ್ತಾ ಇದೆ ಈ ಸಂಸ್ಥೆ. ಮತ್ತೆ ಎಷ್ಟೋ ಜನಕ್ಕೆ ಕನ್ನಡ ಫ್ರೀ ಟೈಪಿಂಗ್ ಮತ್ತೆ ಟ್ಯಾಲಿ ಕೋರ್ಸಸ್ ನಡೀತಾ ಇದೆ. ಎಷ್ಟೋ ಜನಕ್ಕೆ ಇವಾಗ ಬೇಸಿಕ್ ನಾಲೆಜ್ ಗೊತ್ತಿರಲ್ಲ. ನೀವು ಯಾವುದೇ ಒಂದು ಪ್ರೋಗ್ರಾಮ್ಗೆ, ಯಾವುದೇ ಒಂದು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರು, ನಿಮ್ಗೆ ಎಷ್ಟೇ ಡಿಗ್ರಿ ವ್ಯಾಲಿಡೇಷನ್ ಇದ್ರೂ ನಿಮ್ಗೆ ಕಂಪ್ಯೂಟರ್ ನಾಲೆಜ್ ಇಲ್ಲ ಅಂದ್ರೆ ನಿಮ್ಗೆ ಅಷ್ಟೊಂದು ಪ್ರಿಫರೆನ್ಸ್ ಸಿಗಲ್ಲ ಯಾವುದಕ್ಕೆ. ಯಾವುದೇ ಜಾಬ್ಗಾಗ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ಕಂಪ್ಯೂಟರ್ ಬೇಸಿಕ್ ಗೊತ್ತಿರೋರ್ಗೆ. ಸೊ ಅದು ಬೇಸಿಕ್ ನೀಡ್ ಎಲ್ಲಾರ್ಗು. ಸೊ ಈ ಸಂಸ್ಥೆಯಿಂದ ನಮ್ಮೆಲ್ಲರಿಗೂ ಅದೊಂದು ಹೆಲ್ಪ್ ಆಗ್ತದೆ. ಮತ್ತೆ ಇನ್ನೊಂದು ಅನುದೀಪ್ ಫೌಂಡೇಶನ್ ಅಂತ ಎಷ್ಟೋ ಜನ ವರ್ಕ್ಲೆಸ್ ಸ್ಟೂಡೆಂಟ್ಸ್ಗೆ ಜಾಬ್ ಆಪರ್ಚುನಿಟೀಸ್ ಸಿಗ್ತಾ ಇದೆ. ಇದ್ರ ಬಗ್ಗೆ ಎಷ್ಟೋ ಜನ ಕ್ಲೀನಾಗಿ ಗೊತ್ತಿಲ್ಲ. Then ಎಷ್ಟೋ ಕಾರ್ಪೊರೇಟ್ ಕಂಪ್ನೀಸ್ ಬರ್ತದೆ, ಹೈಯರ್ ಮಾಡ್ತಾ ಇರುತ್ತೆ. ನಿಮ್ ಸ್ಕಿಲ್ಸ್ನ ನೀವು ಹೆಂಗ್ ಎಕ್ಸಿಕ್ಯೂಟ್ ಮಾಡ್ತೀರಾ, ನಿಮ್ ಕಮ್ಯುನಿಕೇಶನ್ ಸ್ಕಿಲ್ಸ್ನ, ಅದ್ರ ಮೇಲೆ ನಿಮ್ ಟ್ಯಾಲೆಂಟ್ ಹೆಂಗ್ ಪೋರ್ಟ್ರೇ ಆಗುತ್ತೆ, ನಿಮ್ಗೆ ವಂಡರ್ಫುಲ್ ಲೈಫ್ ಇರುತ್ತೆ. Thank you.
Kannada ಗಣಕ ತರಬೇತಿ ಕೇಂದ್ರ ಪ್ರಾರಂಭ ಆಗಿ 21 ವರ್ಷ ಆಗಿದೆ. ನಮ್ಮ ಪ್ರಸಾದ್ ಅವರು ಬಹಳ ಶ್ರದ್ಧೆಯಿಂದ ಕನ್ನಡ ಭಾಷೆ ಬಗ್ಗೆ ಬಹಳ ಅಭಿಮಾನ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಗಣಕಯಂತ್ರನ ಕನ್ನಡದಲ್ಲಿ ಮಾಡೋದು ಕಲಿಬೇಕು ಅಂತೇಳಿ ಸಾವಿರಾರು ಜನ, ಸಾವಿರ ಏನು ಬಹಳಷ್ಟು ಜನಗಳಿಗೆ ಎಲ್ಲರಿಗೂ ಕಲಿಸಿದ್ದಾರೆ. ಅವರೆಲ್ಲರೂ ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ. ಈ ತರ ಒಬ್ಬ ಯುವಕ ಇಷ್ಟೊಂದು ಒಳ್ಳೆ ಉತ್ತಮವಾದ ಕೆಲಸ ಮಾಡ್ತಾ ಇರೋದನ್ನ ಯಾರು ದೊಡ್ಡವರು ಪರಿಗಣಿಸ್ತಾ ಇಲ್ಲ. ಅದೊಂದು ನಮ್ಗೆ ನೋವು ಇದೆ, ಬೇಸರ ಇದೆ. ಎಲ್ಲಾ ಕನ್ನಡ ಪರ ಹೋರಾಟಕ್ಕೂ ಮುಂದೆ ನಿಂತಿರ್ತಾರೆ ಅವರು. ಆದ್ರೆ ಯಾರು ಕೂಡ ಈ ಸಂಸ್ಥೆ ಬಗ್ಗೆ ಕಾಳಜಿ ಇಲ್ಲ. ನಮ್ಗೂನು ಕಾಲಕ್ರಮೇಣ ಗಮನಕ್ಕೆ ಬಂದಿದೆ. ನಾನು ಅವ್ರ ಕರ್ಕೊಂಡು ಹೋಗ್ಬೇಕಂದ್ರೆ ಆ ಟೈಮಲ್ಲಿ ಯಾರು ಇರಲ್ಲ. ಆದ್ರೂ ಕೂಡ ನಾವುಗಳು ಇದ್ದೀವಿ ಅವ್ರ ಜೊತೆಗೆ. ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದಾರೆ. 21 ವರ್ಷದಿಂದ ಸಾಮಾನ್ಯ ಅಲ್ಲ ಸಂಸ್ಥೆ ನಡ್ಸ್ಕೊಂಡು ಹೋಗೋದು, ಒಂದು ಸಂಸ್ಥೆ ನಡ್ಸ್ಕೊಂಡು ಹೋಗೋದು ಅದು ಸುಲಭ ಅಲ್ಲ. ಅವ್ರಿಗೆಲ್ಲರೂ ಕೂಡ ಮಾಡಿ ಪ್ರತಿಯೊಬ್ಬರು ಸ್ಯಾಲ್ರಿ ಹೇಳ್ಕೊಡೋರು, ಸ್ಯಾಲ್ರಿ ಕೊಡೋದು ಹಿಡಿದು ಎಲ್ಲವನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ದೇವರು ಒಳ್ಳೇದ್ ಮಾಡ್ಲಿ, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ. ಇವತ್ತೆಲ್ಲ ನಾಳೆ ಅವ್ರ ಬಗ್ಗೆ ಎಲ್ಲರೂ ಕಾಳಜಿ ವಹಿಸಿ ಅವರಿಗೆ ಹೆಚ್ಚಿನ ಬೆಂಬಲ ವಹಿಸಿ ಮುಂದೆ ಬರ್ತಾರೆ. ನಾವಂತೂ ಇದ್ದೇ ಇರ್ತೀವಿ. ನಮ್ ಜೊತೆ ಒಳ್ಳೆ ಪಾಕಶಾಲೆ ಅಡಿಗೆ ಮಾಡೋ ಚಂದ್ರು ಅವರು ಇದ್ದಾರೆ. ಬೆಳ್ಳುಳ್ಳಿ ಕಬಾಬ್ ಅಂತ ಖ್ಯಾತರಾದ ಚಂದ್ರು ಅವರು ಕೂಡ ಇಲ್ಲೇ ಇದ್ದಾರೆ. ನಾವೆಲ್ಲರೂ ಯಾರಿಲ್ಲ ಅಂದ್ರೆ ನಾವೆಲ್ಲರೂ ಕೂಡ ಅವ್ರ ಬೆಂಬಲವಾಗಿರ್ತೀವಿ ಅಂತೇಳಿ ಈ ಸಂಸ್ಥೆ ಇನ್ನ ಅತ್ಯುನ್ನತ ಬೆಳೀಲಿ, ದೊಡ್ಡದಾಗಿ ಬೆಳೀಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ನಮ್ಮ ಮಲ್ಲೇಶ್ವರಮಲ್ಲಿ ಪ್ರಸಾದ್ ಅನ್ನೋರು ಕನ್ನಡ ಗಣಕ ಉಚಿತ ತರಬೇತಿ ಕೇಂದ್ರ ನಡೆಸ್ತಾ ಇದ್ದಾರೆ ಬಡ ಮಕ್ಕಳಿಗೋಸ್ಕರ. ಅದು ಗಣಕ ಕಲ್ತ್ರೆ ಕಂಪ್ಯೂಟರ್ಸ್ ಎಲ್ಲ ಈಸಿಯಾಗಿ ಮಕ್ಕಳಿಗೆ ಈಸಿ ಆಗುತ್ತೆ ಅಂತೇಳಿ ಕನ್ನಡದಲ್ಲಿ ಮಾಡಿ ಕನ್ನಡದಲ್ಲಿ ಬೆಳೀಲಿ ಅಂತೇಳಿ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರು ನಾವ್ಯಾರು ಪ್ರೋತ್ಸಾಹ ಕೊಡ್ತಾ ಇಲ್ಲ. ಇವತ್ತು ಬಂದಿದ್ದಾರೆ. ಇವತ್ತಿಂದ ಇದು ನಮ್ಮ ಸಂಸ್ಥೆ. ಈ ಸಂಸ್ಥೆನ ಏನನ್ನ ಒಂದು ಉತ್ತುಂಗಕ್ಕೆ ತಗೊಂಡೋಗ್ಬೇಕು ಅಂದ್ರೆ ಅಣ್ಣವರೆಲ್ಲ ಇದ್ದಾರೆ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು. ಒಳ್ಳೆ ವಿದ್ಯಾರ್ಥಿಗಳು ಇದರಿಂದ ಒಂದು 55,000 ಜನ ಇವತ್ತು ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂತಾರೆ. ಅವರೆಲ್ಲ ಪ್ರೋತ್ಸಾಹ ಮಾಡ್ಬಿಟ್ರೆ ಈ ಸಂಸ್ಥೆ ಎಲ್ಲಿಗೋ ಹೋಗುತ್ತೆ. ಬೇರೆಯವ್ರನ್ನ ಸಪೋರ್ಟೇ ಮಾಡೋದು ಬೇಡ. ಯಾರು ಇದರಿಂದ ಉದ್ಧಾರ ಆಗಿದ್ದಾರೆ ಅವರೇ ಇದನ್ನ ತಗೊಂಡೋಗಿ ಇದನ್ನ ಉತ್ತುಂಗಕ್ಕೆ ಬೆಳೆಸಿದ್ರೆ ನಾವು ಪ್ರೋತ್ಸಾಹ ಮಾಡ್ತೀವಿ, ನೀವು ಮಾಡಿ. ಇದನ್ನೆಲ್ಲ ನೋಡೋರು ದಯವಿಟ್ಟು ಇದಕ್ಕೆ ಪ್ರೋತ್ಸಾಹ ಮಾಡಿದ್ರೆ ಅದು ಕನ್ನಡಕ್ಕೋಸ್ಕರ ಅವ್ರು ಪ್ರಾಣ ಕೊಡ್ತಾ ಇದ್ದಾರೆ. ನೀವೆಲ್ಲ ಒಂದೇನೋ ಒಂದು ಅವ್ರ ಕೈಯಲ್ಲ ನಿಮ್ಮ ಕೈಯಲ್ಲಾದ ಒಂದು ಹೆಲ್ಪ್ ಮಾಡಿ ಈ ಸಂಸ್ಥೆನ ಉದ್ಧಾರ ಮಾಡಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸ್ನೇಹಿತರೆ,
ಕಲ್ತೋಗಿರೋರು ಸಹಾಯ ಮಾಡೋದು.
ಕನ್ನಡ ಗಣಕ ಉಚಿತ ತರಬೇತಿ ಶಿಬಿರ ಆರ್ಯ ಪ್ರಸಾದ್ ಅವರು ಕೇವಲ ಈ ಸಂಸ್ಥೆ ಕಟ್ಟಿರೋದು ಅಷ್ಟೇ ಅಲ್ಲ, ಕನ್ನಡ ನಾಡಿನ ಒಬ್ಬ ದೊಡ್ಡ ಹೋರಾಟಗಾರರು. ಅವರೆಲ್ಲ ಮುಂದಕ್ಕೆ ಮುಂಚೂಣಿಯಲ್ಲಿ ಬರದೇ ಇದ್ದಂಥವ್ರು. ಇವತ್ತು ಕಂಪ್ಯೂಟರ್ ಇಲ್ದೇನೆ ಯಾವ ಕೆಲಸನೂ ಆಗೋದೇ ಇಲ್ಲ. ಅಂತಾದ್ರೆ ಒಂದು ನೀವು ಕಲಿಯಕ್ಕೆ ಹೋಗ್ಲಿಕ್ಕೆ 3 ತಿಂಗಳು 6 ತಿಂಗಳು ಒಂದು ಸರ್ಟಿಫಿಕೇಟ್ ತಗೋಬೇಕಂದ್ರೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಇಲ್ಲಿ ನಿಮ್ಗೇನೋ ನೀವು ಪ್ರೀತಿಯಿಂದ ಕೊಡೋದನ್ನ ಅಷ್ಟೇ ಒಂದು 500 1000 ತಗೋತೀರೇನೋ, ಅಷ್ಟೇ ಕೊಡ್ತೀರೇನೋ. ಇಂಥ ಸಂಸ್ಥೆ 25,000ಕ್ಕೂ ಹೆಚ್ಚಿಗೆ ಜನ ನೌಕರಿಯನ್ನ ಪಡ್ಕೊಳ್ಳೋ ತರದಲ್ಲಿ ಇವರು ತರಬೇತಿ ಕೊಟ್ಟಿದ್ದಾರೆ ಉಚಿತವಾಗಿ ಅಂತ ಅಂದ್ರೆ, ಇದಕ್ಕೆ ಸರ್ಕಾರ, BBMP, Kannada ಸಂಘ ಸಂಸ್ಥೆಗಳು ಇವ್ರಿಗೆ ಹೆಚ್ಚಿನ ರೀತಿ ಪ್ರೋತ್ಸಾಹ ಕೊಡ್ಬೇಕಾಗಿದೆ, ಬೆಂಬಲ ಕೊಡ್ಬೇಕಾಗಿದೆ. ಕನ್ನಡ ಸಂಸ್ಕೃತಿ ಇಲಾಖೆ ನೋಡ್ತೀನಿ ಸರ್, ಮೊನ್ನೆ ಹುಚ್ಚಪ್ಪ ಸರ್, ನೀವು ಮೇಯರ್ ಆಗಿದ್ದಾಗ ಕನ್ನಡನ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಕನ್ನಡವೇ ಹಸಿರು ಅನ್ನೋ ಬೆಂಗಳೂರಿನ ಗ್ರೀನ್ ವ್ಯಾಲಿ ತರದಲ್ಲಿ ಮಾಡಿದ್ರಿ ನೀವು, ಉದ್ಯಾನವನ ಬೆಂಗಳೂರು ನಗರ ಅಂತೇಳಿ. ಇವತ್ತು ಕನ್ನಡ ಕೆಲಸ ಕಟ್ತಾ ಇರ್ತಕ್ಕಂಥ ಇಂಥ ಸಂಸ್ಥೆಗೆ ಮೊನ್ನೆ ಯಾವುದೋ ಒಂದು ಸಂಘ ಸಂಸ್ಥೆಗೆ ಅರಮನೆ ಮೈದಾನ 1 ಕೋಟಿ ರೂಪಾಯಿ ದುಡ್ಡು ಬಿಡುಗಡೆ ಮಾಡ್ತಾರೆ ಸರ್. 50 ಲಕ್ಷ ರೂಪಾಯಿ ಕೊಟ್ಟು ಬಿಡುಗಡೆ, ಮೊನ್ನೆ ಈಗ ಒಂದು ವಾರದಲ್ಲಿ ಒಂದು 50 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಎಷ್ಟು ಹೇಳ್ಬಾರ್ದು, ಅವರು ಕನ್ನಡ ಸಂಸ್ಥೆಗಳೇ. ಆದ್ರೆ ಸದ್ದಿಲ್ದೆ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಗೆ ಯಾರು ಹೋರಾಟ ಗಲಾಟೆ ಮಾಡ್ತಾರೆ, ತಿವಿತೀನಿ ಹೊಡಿತೀನಿ ಅಂತಾರೆ, ಅಂತವ್ರಿಗೆ ಸರ್ಕಾರ ಕೋಟಿ ಕೋಟಿ ಕೊಡುತ್ತೆ. ಸದ್ದಿಲ್ಲದೆ ಕನ್ನಡವನ್ನ ಕಟ್ತಾ ಇರ್ತಕ್ಕಂಥ ಇಂಥ ಸಂಸ್ಥೆಗೆ 1 ರೂಪಾಯಿ ನ್ಯಾಯ ಪೈಸೆನೆ ಕೊಡದೇ ಇರೋದಿದೆಯಲ್ಲ, ಇದು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ, ವಿಷಾದದ ವಿಚಾರ ಇದು. ನಾವೆಲ್ಲರೂ ಕನ್ನಡಿಗರು ಎಚ್ಚೆತ್ಕೋಬೇಕಾಗಿದೆ. ಸದ್ದಿಲ್ಲದೆ ಕನ್ನಡದ ಕೆಲಸ ಮಾಡ್ತಕ್ಕಂಥ ಇಂಥ ಗಣಕ ಪರಿಷತ್ತನ್ನ ನಾವು ಉನ್ನತಾವಸ್ಥೆಗೆ ಹೋಗ್ಬೇಕಾಗಿದೆ. ಅವರೆಲ್ಲ ನಾವೆಲ್ಲರೂ ಕೂಡ ನಾವು ಪ್ರೋತ್ಸಾಹ ಮಾಡ್ಬೇಕಾಗಿದೆ, ಬೆಳೆಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಹೋರಾಟಗಾರರು ಅವ್ರ ಜೊತೆಗೆ ಆರ್ಯ ಪ್ರಸಾದ್ ಅವರ ಜೊತೆಗೆ ನಳಿನ ಮೇಡಮ್ ಸಂಬಳ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಪಾಪ ಹೆಡ್ ಮಾಸ್ಟರ್ ಆಗಿನಿಂದ ಇಲ್ಲ 3 ಜನ ಕೆಲಸ ಮಾಡ್ತಾರೆ ಇಲ್ಲಿ. ಅವ್ರೇನ್ 500 ಕೊಡ್ತಾರೆ, 2000 ತಗೋತಾರೆ, 3000 ತಗೋತಾರೆ, ನೀವು ಕೊಟ್ಟದ್ದ ಉಳಿಸ್ಕೊಂಡು ಹೋಗ್ತಾರೆ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅವ್ರು? ಹೆಂಗೆ ಒಂದ್ ಸಂಸ್ಥೆ ನಡ್ಸೋದ್ ಹೆಂಗೆ? ಯಾರು ಯಾಕೆ ಇವ ನಗರ ಪಾಲಿಕೆ ಅಂತ ಸತ್ಯ ಹೋಯ್ತು ಬಿಡಿ. ನೀವು ಹೋದ್ಮೇಲೆ ಅದೇನೋ ಸರ್ ಗಾಂಧಿ ಕಾಲ ಸರ್ ನಿಮ್ದೆಲ್ಲ. ನೀವು ದುಡ್ಡು ಮಾಡಿದವರಲ್ಲ, ದುಡ್ಡು ಮಾಡ್ಕೊಂಡಾರಲ್ಲ, ಮಾಡ್ಕೊಟ್ಟಾರಲ್ಲ, ನೇರವಾಗಿ ಕನ್ನಡದ ಕೆಲಸ ಮಾಡದಂತವ್ರು ಇಂಥವ್ರು ನೋಡಿ. ಇಲ್ಲೊಬ್ರು ತಹಸೀಲ್ದಾರ್ ಆಗಿರೋ ಇಲ್ಲೊಬ್ರು ಇದಾರೆ ಸರ್, ರೇವಣ್ಣವರು ಸರ್. ನಿಮ್ ಜೊತೆ ಕೈ ಜೋಡಿಸ್ತೀವಿ ಹನಿ ಹನಿಯಾಗಿ ನಾವೆಲ್ಲ. ಅವರು ಮನೆ ಮಾಡ್ಕೊಂಡಿಲ್ಲ ಸರ್. ಅವರು ರೆವೆನ್ಯೂ ಇಲಾಖೆ ಸೆಕ್ರೆಟರಿ ಆಗಿ ತಹಸೀಲ್ದಾರ್ ಆದಂತವ್ರು ಒಂದ್ ಮನೆ ಮಾಡ್ಕೊಂಡಿಲ್ಲ. ಪಾಪ ತಹಸೀಲ್ದಾರ್ ಅವ್ರು ನೋಡ್ತಿರಲ್ಲ, ಈಗ ಎಷ್ಟು ಜನ ಕೋಟಿ ಕೋಟಿ ತಗೊಂಡು ಸಿಕ್ಕಾಕೋತಿದ್ದಾರೆ ನೋಡ್ತಿದ್ದಾರೆ ಲೋಕಾಯುಕ್ತದಲ್ಲಿ. ಹಾಗಾಗಿ ಬಂಧುಗಳೇ, ಇನ್ನ ಕನ್ನಡ ಕಟ್ಟುವ ಕಾಯಕದಲ್ಲಿ ವಿಶೇಷವಾಗಿ ಗಣಕ ಮೇಷ್ಟ್ರುಗಳು ಕೂಡ ಈಗ ನಾವು lecturer MA, MPhil, PhD ಎಲ್ಲ ಮಾಡಿದೀವಿ. ಕಂಪ್ಯೂಟರ್ ಬರುತ್ತಾ ಅಂತ ಕೇಳ್ತಾರೆ. ಈಗ ನಾವೆಲ್ಲ ಕಂಪ್ಯೂಟರ್ ಫೀಡ್ ಮಾಡ್ಬೇಕು. ಮಾರ್ಕ್ಸ್ ಕಾರ್ಡು, ಅಟೆಂಡೆನ್ಸ್ ಕೂಡ ಕಂಪ್ಯೂಟರ್ ಅಲ್ಲಿ ಹಾಕ್ಬೇಕು ಸರ್. ಈಗ ನೀವು ನಾವು ಮೊಬೈಲ್ ಅಲ್ಲಿ ಅಟೆಂಡೆನ್ಸ್ ಹಾಕ್ತೀವಿ, ನೀವು ಮನೆಗೆ ಹೋಗೋದ್ರೊಳಗೆ ನೀವು ಆಬ್ಸೆಂಟ್ ಪ್ರೆಸೆಂಟ್ ಅಂತ ಬರುತ್ತೆ. ನೀವು ಮಾರ್ಕ್ಸ್ ಕಾಲೇಜಲ್ಲಿ ಹೇಳ್ಬೇಕಾದಿಲ್ಲ, ನಿಮ್ ತಂದೆ ತಾಯಿಗೆ ಹೋಗುತ್ತೆ. ಆ ತರ ಟೆಕ್ನಾಲಜಿ ಬೆಳೆದಿರ್ತಕ್ಕಂಥದ್ದನ್ನ ನಿಮ್ಮ ಸುಲಭವಾಗಿ ಮುಟ್ಟಿಸುವಂತ ಕೆಲಸವನ್ನ ಆರ್ ಪ್ರಸಾದ್ ಅವರು ಮತ್ತೆ ಈ ಸಂಸ್ಥೆ ನಡೆಸ್ತಕ್ಕಂಥ ಎಲ್ಲಾ ನೌಕರರು ಮಾಡ್ತಿದ್ದಾರೆ. ನಾವು ನೀವೆಲ್ಲ ಅವ್ರ ಜೊತೆಗೆ ಸೇರ್ಕೊಳ್ಳೋಣ. ಕನ್ನಡ ಕಟ್ಟುವ ಕಾಯಕದಲ್ಲಿ ಅವ್ರ ಜೊತೆಗೆ ಆರ್ಯಪ್ರಸಾದ್ ಜೊತೆಗೆ ನೈತಿಕವಾಗಿ ಅವರ ವೈಯಕ್ತಿಕವಾಗಿ ನಾವು ಎಲ್ಲರೂ ಕೂಡ ಬೆಂಬಲವನ್ನು ನಿಂತ್ಕೊಳ್ಳೋಣ. ಇಂಥ ಸಂಸ್ಥೆಗೆ ಮಾಧ್ಯಮದವರು ವಿಶೇಷವಾಗಿ ಹೆಚ್ಚಿನ ಒತ್ತನ್ನ ಕೊಡೋದ್ರ ಮೂಲಕ ಸರ್ಕಾರಕ್ಕೆ ಒಂದು ಇವರ ಕಷ್ಟ ಸುಖಗಳು ಅರ್ಥ ಆಗೋ ತರದಲ್ಲಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಶುಭಾಶಯಗಳು ಸರ್ ತಮಗೆ.
ಅನುದಾನ ಮಾಡ್ಬಿಟ್ಟಿರೋ ಈಗ ಬರ್ತಕ್ಕಂಥ ಅಧಿಕಾರಿಗಳು ರಾಜಕಾರಣಿ ಇಚ್ಛಾಶಕ್ತಿ ಇಲ್ಲ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಯಾಗಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಬಂದಂತ ಮಾಜಿ ಮೇಯರು ಮತ್ತು ಕನ್ನಡದ ಚಿಂತಕರು ಮತ್ತು ಅತ್ಯುನ್ನತವಾದ ರಾಜಕಾರಣಿ ಅವರು ಜೆ ಹುಚ್ಚಪ್ಪ ಅವರು ನಮ್ಮ ಸಂಸ್ಥೆಗೆ ಆಗಮಿಸಿದ್ದಾರೆ. ನಮ್ಮ ಸಂಸ್ಥೆ ಪರವಾಗಿ ಮತ್ತು ತಮ್ಮೆಲ್ಲರ ಪರ ಅವರನ್ನ ಅಭಿನಂದಿಸುತ್ತೇನೆ. ಕಾರ್ಯಗಳಿಗೆ ಬಹಳ ತಮ್ಮದೇ ಆದ ಒಂದು ಬೆಂಬಲವನ್ನು ಕೊಡೋ ಮುಖಾಂತರ ತಾವು ಮೇಷ್ಟ್ರಾಗಿದ್ರು ಕೂಡ ಕೆಲವು ಸಂದರ್ಭದಲ್ಲಿ ರಜೆ ಹಾಕಾದ್ರೂ ಬಂದು ಆ ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಿ ಬರ್ತಕ್ಕಂಥವ್ರು. ಅಂತಹ ಒಂದು ನನ್ನ ಮಿತ್ರರು ಡಾಕ್ಟರ್ ಎಸ್ ರಾಮಲಿಂಗೇಶ್ವರ ಶಿಶಿರ ಅಂತ ಹೇಳ್ತೀವಿ ಅವ್ರನ್ನ. ನಮ್ಮ ಸಂಸ್ಥೆಯ ಒಂದು ಕಾರ್ಯಕ್ರಮಕ್ಕೆ ಬಹಳ ದಿನಗಳದ್ದು ಬಲ್ಲರು. ನಮ್ಮೆಲ್ಲ ಮೂಲತವಾಗಿ ನಾವೆಲ್ಲ 42 ವರ್ಷಗಳ ಹಿಂದೆ ಈ ಕನ್ನಡ ಚಳವಳಿ ಬಂದವರು. ಚಿಕ್ಕ ಹುಡುಗ ಇದ್ದಾಗ ಗೋಕಾಕ್ ಚಳವಳಿ ಬಂದವರು. ಗೋಕಾಕ್ ಚಳವಳಿ ಬಂದಾಗ ನಾನು 14 ವರ್ಷ ಹುಡುಗ, ಈಗ 42 ವರ್ಷ ಆಯ್ತು ಅದು ಬಂದಾಗ. ಹಾಗಾಗಿ ರಾಜ್ಕುಮಾರ್ ನಮ್ಮ ಪ್ರೇರಣೆ ಇವೆಲ್ಲ ನಾವು ಬರ್ಲಿಕ್ಕೆ. ಹಾಗಾಗಿ ಆ ಒಂದು ಒಡನಾಟದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ ಕೂಡ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಡಾಕ್ಟರ್ ಎಸ್ ರಾಮಲಿಂಗೇಶ್ವರ ಕರೆದೆ. ಅವರು ತುಂಬಾ ಹೃದಯದಿಂದ ಪ್ರೀತಿಯಿಂದ ಬಂದಿದ್ದಾರೆ. ನಮ್ಮ ಸಂಸ್ಥೆಯ ಕಾರ್ಯಕ್ರಮ ಜೊತೆಯಾಗಿದ್ದಾರೆ. ತಮ್ಮೆಲ್ಲರ ಪರವಾಗಿ, ಸಂಸ್ಥೆ ಪರವಾಗಿ ಅವರು ತುಂಬಾ ಹೃದಯದ ಸ್ವಾಗತ ಬಯಸ್ತೇನೆ. ಹಾಗೇನೆ ಬನ್ನಿ. ಇದೀಗ ತಾನೇ ಬಂದಂತ ಸಮಾಜಮುಖಿ ಮತ್ತು ಹೋಟೆಲ್ ಉದ್ಯಮದ ಒಂದು ದೊಡ್ಡ ಹೆಸರು, ನಳಪಾಕ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು, ನಿರ್ದೇಶಕರು ಮತ್ತೆ ಒಂದೇ ಕರ್ನಾಟಕ ಪತ್ರಿಕೆಯ ಮುಖ್ಯ ಸಂಪಾದಕರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಧಾರ್ಮಿಕ ಬಂಧು ಮತ್ತು ಸಾಮಾಜಿಕ ಬಂಧು, ಕನ್ನಡದ ಬಂಧು ಶ್ರೀ ಲಿಂಗಯ್ಯ ಬಿ ಕಾಡದೇವರ ಮಠವರು ಬಂದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರ ಸ್ವಾಗತ. ಹಾಗೇನೆ ಶ್ರೀಮತಿ ಅವರು
ಕವಿತಾ ಕಾಡದೇವರ ಮಠ.
ಕವಿತಾ ಕಾಡದೇವರ ಮಠ ಅವರು ಕೂಡ ಬಂದಿದ್ದಾರೆ. ಅವ್ರ ಜೊತೆಗೆ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ಸ್ವಾಗತ. ಜೊತೆಗೆ ನಮ್ಮ ಮಾಜಿ ತಹಸೀಲ್ದಾರ್ ಕನ್ನಡದ ಮುಖಾಂತರ IT ಉದ್ಯೋಗ ಕ್ಷೇತ್ರಕ್ಕೆ ತಯಾರು ಮಾಡಲಿಕ್ಕೆ ಮತ್ತು ಸಾರ್ವಜನಿಕ ಕ್ಷೇತ್ರಕ್ಕೆ, ಯಾಕಂದ್ರೆ ಕನ್ನಡದ ಮುಖಾಂತರ ತಯಾರು ಮಾಡ್ತಕ್ಕಂಥ ಸಂಸ್ಥೆ ಯಾವುದೂ ಇಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದ ಏಕೈಕ ಸಂಸ್ಥೆ ಇದು. ಅದರಲ್ಲೂ ಉತ್ತರ ಕರ್ನಾಟಕ ಜನ ಮತ್ತು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಜನ ತಾಂತ್ರಿಕವಾಗಿ ತುಂಬಾ ಹಿಂದುಳಿದಿದ್ದಾರೆ, ಮೊದಲಿಂದ ಹಿಂದುಳಿದಿದ್ದಾರೆ. ಈ ಉದ್ಯೋಗ ಅವಲಂಬಿತ ಮತ್ತೆ IT ಕ್ಷೇತ್ರಕ್ಕೆ ಮಾಡ್ತಕ್ಕಂಥ ಕೆಲಸಕ್ಕೆ ಬಹಳನೇ ಕಷ್ಟ ಪಡ್ತಾ ಇದ್ರು. ಆಮೇಲೆ ನಮ್ಮ ದಕ್ಷಿಣ ಕನ್ನಡದಲ್ಲೂ ಅಷ್ಟೇ, ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು, ಸರ್ಕಾರಿ ಮಾಧ್ಯಮ ಓದ್ತಕ್ಕಂಥ ವಿದ್ಯಾರ್ಥಿಗಳು ಈ ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ಆಗ್ತಾನೆ ಇರಲಿಲ್ಲ, ಪಾಸೇ ಆಗ್ತಾ ಇರಲಿಲ್ಲ. ಅವ್ರು IT ಕ್ಷೇತ್ರಕ್ಕೆ ತಯಾರೇ ಮಾಡಕ್ ಆಗ್ತಾ ಇರಲಿಲ್ಲ. ಆಮೇಲೆ ಹೊರರಾಜ್ಯದಿಂದ ನಾವು ಕರ್ಕೊಂಡ್ ಬರ್ತೀವಿ, ನಮ್ಮ ನಾರಾಯಣಮೂರ್ತಿ ಅವರು, ಇನ್ಫೋಸಿಸ್ ನಾರಾಯಣಮೂರ್ತಿ ಅವರು, ಮತ್ತೆ ವಿಪ್ರೋ ಅಜೀಂ ಪ್ರೇಮ್ಜಿ ಅವರು, ಬೇರೆ ಬೇರೆ ಸ್ತರದ ಗೋಪಾಲ್ ಕೃಷ್ಣ ಅವರು, ಆಮೇಲೆ ಮೋಹನ್ ದಾಸ್ ಪೈ ಅವರು, ಇವರೆಲ್ಲರೂ ಕರ್ನಾಟಕದ ಒಂದು ಸಂಪನ್ಮೂಲ ಉಪಯೋಗಿಸ್ಕೊಂಡು ಕನ್ನಡಿಗರೇ ದಾರಿ ಎರಿಬೇಕಾಗಿತ್ತು. ಅವರು ಮಾಡ್ತಾ ಇದ್ದೇನೆಂದ್ರೆ, ಕ್ಯಾಂಪಸ್ ಸೆಲೆಕ್ಷನ್ ಅನ್ನೋ ಹೆಸರಲ್ಲಿ ಹೊರರಾಜ್ಯದಿಂದ ಬಂದು ಕಲಿಯಕ್ ಬರ್ತಾರಲ್ಲ ಕರ್ನಾಟಕಕ್ಕೆ, ಮತ್ತೆ ಹೊರರಾಜ್ಯದಲ್ಲಿ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಡ್ಬಂದು ತರಬೇತಿಯನ್ನು ಕೊಟ್ಟು ಉದ್ಯೋಗ ಕೊಡೋರು. ನಮಗೆ ಬಹಳ ಮಾನಸಿಕ ಹಿಂಸೆ ಆಗೋದು. ನಾವು ಭೂಮಿ ಕೊಟ್ಟಿರೋದು ನಾವು, ಸ್ಟ್ಯಾಂಪ್ ಡ್ಯೂಟಿ ಏನಂತಾರೆ ರಿಯಾಯಿತಿ ಕೊಟ್ಟಿರೋದು ನಾವು, ನೀರು, ವಿದ್ಯುತ್ ಶಕ್ತಿ ಎಲ್ಲಾದ್ರೂ ರಿಯಾಯಿತಿ ಕೊಟ್ಟಿರೋದು ನಾವು, ಭೂಮಿ ಕೂಡ ಕೊಟ್ಟಿರೋದು ನಾವು, ನಮಗೇನು ಕೊಡುಗೆ ಕೊಡ್ತಾ ಇದ್ದಾರೆ ಇವರು ಅಂತ ನಾವು ಪ್ರಶ್ನೆ ಮಾಡ್ಕೊಂಡಾಗ ಸೊನ್ನೆ. ಆವಾಗ ನಾವು ಯೋಚನೆ ಮಾಡಿದ್ವಿ, ಇಂಥ ಒಂದು ಸಂಸ್ಥೆ ಕಟ್ಟೋ ಮುಖಾಂತರ ನಾವು ಕನ್ನಡಿಗರನ್ನ ತಯಾರು ಮಾಡಬೇಕು, ಕನ್ನಡದ ಮುಖಾಂತರ ಆಂಗ್ಲ ಪರಿಭಾಷಿಕೆ ಮುಖಾಂತರ ನಾವು IT ಕ್ಷೇತ್ರಕ್ಕೆ ಮತ್ತು ಸಾರ್ವಜನಿಕ ಕ್ಷೇತ್ರಕ್ಕೆ ತಯಾರು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ಪ್ರಾರಂಭದಲ್ಲಿ ಡಾಕ್ಟರ್ HV Srinivas Sharma ಅವರು, ಡಾಕ್ಟರ್ ನಿರುಪಮ್ ಅವರು, ಡಾಕ್ಟರ್ KV Subrahmanya Aras ಅವರು, ಇವರೆಲ್ಲರೂ ನಮ್ಮ ಜೊತೆ ಜೊತೆಗೂಡಿದ್ರು. ಆವಾಗ ನಾವು ಈ ಸಂಸ್ಥೆಯನ್ನ ಪ್ರಾರಂಭ ಮುಖಾಂತರ ಸಂಪಿಗೆ ಟಾಕೀಸ್ ಎದುರುಗಡೆ ಕೇವಲ ಮೂರೇ ಮೂರು ಕಂಪ್ಯೂಟರ್ಗಳನ್ನ ಇಟ್ಕೊಂಡು ಒಬ್ಬರೇ ಒಬ್ಬರು ಶಿಕ್ಷಕ ಇಟ್ಕೊಂಡ್ರೆ ಪ್ರಾರಂಭಿಸಿದ ಸಂಸ್ಥೆ ಇವತ್ತು ಈ ನಮ್ಮ ಶಾಶ್ವತ ಕಟ್ಟಡ BBMP ಇಂದ ಜಾಗ ಕೊಟ್ಟು ನಮಗೆ ಸರ್ಕಾರದ ಬೇರೆ ಬೇರೆ ಇಲಾಖೆಯವರು ಈ ಒಂದು 30-20 ಜಾಗದಲ್ಲಿ ಒಂದು ಕಟ್ಟಡವನ್ನ ಕಟ್ಟಿಸ್ಕೊಟ್ಟು ಶಾಶ್ವತ ಕಟ್ಟಡವನ್ನು ಕಟ್ಟಿಸ್ಕೊಟ್ಟಿದ್ದಾರೆ, 3 ಫ್ಲೋರು. ಹಾಗಾಗಿ ಜೊತೆಗೆ 45,000 ಜನಗಳಿಗೆ ಉದ್ಯೋಗ ಸಿಗಲಿಕ್ಕೆ ಪ್ರೇರಣೆಯಾಗಿ 55,000 ಜನಗಳಿಗೆ ತಾಂತ್ರಿಕ ತರಬೇತಿಯನ್ನು ಕೊಡುವ ಮುಖಾಂತರ ನಮ್ಮ ಸಂಸ್ಥೆ ಇವತ್ತು ನಾಂದಿ ಹಾಡಿದೆ. ಅದಕ್ಕೆ ನಾವು ತುಂಬಾ ಧನ್ಯವಾದ ಹೇಳ್ಬೇಕು. ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಮ ಸಂಸ್ಥೆ ಪ್ರಾರಂಭ ಆದಾಗಿಂದನೂ ಕೂಡ 20 ವರ್ಷಗಳಿಂದ ನಮ್ಮ ಜೊತೆಗಿರ್ತಕ್ಕಂಥ ನಳಿನ ಅವರು, ನಮ್ಮ ಸಂಸ್ಥೆ ಪ್ರಾಂಶುಪಾಲರು, ಆಮೇಲೆ ಆಶಾ ಅವರು, ಆಮೇಲೆ ರೇವತಿ, ನಮ್ಮ ಸುಮತಿ ಅವರು, ಆಮೇಲೆ ಬೇರೆ ಸರ್ ರಾಮ ಅವರು, ಈ ತರ ನಾವು ಹೆಸರು ತಗೊಂಡ್ರೆ ಒಂದು 8 ಜನ ಪಡೆ ಇದೆ. ಅವರು ಶಾಶ್ವತ ಅಂದ್ರೆ ಈ ಕ್ಷೇತ್ರಕ್ಕೆ, ಈ ಒಂದು ಸಂಸ್ಥೆಗೆ 8 ಜನ ಅವರ ಕೊಡುಗೆ ಇದೆ. ಆ ಕೊಡುಗೆ ಯಾವತ್ತೂ ನಾವು ಮರೆಯಕ್ಕಾಗಲ್ಲ. ಒಂದು ಸಂಸ್ಥೆಯ ಒಂದು ಆಧಾರ ಸ್ತಂಭಗಳು ಅವರೆಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ, ಅವ್ರ ಹೆಸರು ಹೇಳಿಲ್ಲ ತಪ್ಪಾಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ಸಂಸ್ಥೆ ನಿರಂತರ ಬೆಳೆಯಬೇಕಾದ್ರೆ ಧನ ಸಹಾಯ ಮತ್ತು ಸರ್ಕಾರದ ಆರ್ಥಿಕ ಸಹಾಯ ಬಹಳ ಮುಖ್ಯ. ಸಾರ್ವಜನಿಕರ ಆರ್ಥಿಕ ಸಹಾಯ ಮತ್ತು ಉದ್ಯಮಿಗಳ ಆರ್ಥಿಕ ಸಹಾಯ ಬಹಳ ಮುಖ್ಯ. ದುರಂತ ಅಂದ್ರೆ ನಮ್ಮ ತರಬೇತಿ ಉಚಿತ ಅಂದ್ರೆ ಖರ್ಚು ನಮಗ್ ಖಚಿತ. ಆ ಒಂದು ಲೆಕ್ಕದಲ್ಲಿ ನಾವು ಸಂಸ್ಥೆ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಸರ್ಕಾರ ಕನ್ನಡ ತಂತ್ರಾಂಶ ಎಲ್ಲಾ ರಂಗದಲ್ಲಿ ಬೆಳೆಸ್ಬೇಕು, ಅದ್ರ ಮುಖಾಂತರ ಅನ್ನ ಕೊಡುವಂತ ಕೆಲಸ ಮಾಡಬೇಕು ಅನ್ನೋವಂತಹ ಕಲ್ಪನೆಯಿಂದ ನಾವು ಮಾಡಿರುವಂತದ್ದು. ಕನ್ನಡದ ಕೆಲಸ ಏನ್ ಬೇಕಾದ್ರೂ ಮಾಡಿ, ಸಾರ್ವಜನಿಕರು ನಾವು ಏನ್ ಬೇಕಾದ್ರೂ ಕೊಡ್ತೀವಿ ಅಂತ ಹೇಳ್ತಾರೆ. ಎಲ್ಲಾ ಸುಳ್ಳು. ಕೇವಲ ಕನ್ನಡ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಏನಿದ್ರು ಗಾನ ಭಜನ, ಇದಕ್ಕೆ ಕೋಟ್ಯಾಂತರ ರೂಪಾಯಿ ಕೊಡ್ತಾರೆ. ಟೊರೊಂಟೊ ಒಂದು ರಾಷ್ಟ್ರ, ಅಲ್ಲಿ ಕನ್ನಡ ಸಂಸ್ಥೆಗೆ ಅವ್ರು ತುಂಬಾ ಬಡವರು ಪಾಪ, ನಮ್ಮ ದೇಣಿಗೆ ಕೊಟ್ಟಿದ್ದಾರೆ. ಕರ್ನಾಟಕದ ಸರ್ಕಾರ 1 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಿಲ್ಲ ನಾನು ಹೇಳ್ತಾ ಇರೋದು. ಅಂದ್ರೆ ನೀವು ಕೊಡ್ಬೇಕಾದ ಯಾರಿಗೆ, ಸಮಸ್ಯೆ ಇರೋದು ಯಾರಿಗೆ? ಕರ್ನಾಟಕದಲ್ಲಿ ಸಮಸ್ಯೆ ಅನುಭವಿಸ್ತಾ ಇರತಕ್ಕಂಥದ್ದು, ಸಾರ್ವಜನಿಕವಾಗಿ ಕೆಲಸ ಮಾಡ್ತಕ್ಕಂಥದ್ದು, ಇಂಥ ಸಂಸ್ಥೆಗಳು ಕೊಡ್ಬೇಕಾ ಅಥವಾ ಯಾವ್ದು ಕೊಡ್ಬೇಕು? ಇದನ್ನ ಮುಂದಿನ ಹಂತಗಳಲ್ಲಿ ಇದನ್ನ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು ಅನ್ನೋ ಹಂತದಲ್ಲಿ ನಾವು ಸರ್ಕಾರ ಒತ್ತಾಯ ಮಾಡಬೇಕಾಗಿದೆ. ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗ ಹೋಗ್ಬೇಕಾಗಿದೆ, ಅಧಿಕಾರಿಗಳ ಹತ್ರ ನಿಯೋಗ ಹೋಗ್ಬೇಕಾಗಿದೆ. ದಯವಿಟ್ಟು ಸರ್, ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೇನೆ, ಈ ಸಂಸ್ಥೆನ ದಯವಿಟ್ಟು ಉಳಿಸಿ.
ಇಂಪಾರ್ಟೆಂಟ್ ಯಾರೋ ಸಾಹಿತಿಗಳನ್ನ ಕರ್ಕೊಂಡು
ಜೊತೆ ಹೋಗೋಣ ಸರ್, ಹೋಗೋಣ ಹೋಗೋಣ.
ಎಲ್ಲ ರೆಡಿ ಮಾಡ್ಕೊಳ್ಳಿ, ಸಿಎಂ ಹತ್ರ ಬರ್ತಾರೆ.
ನೀವು ಸಮಯ ನೀವು ತಗೋಬೇಕು ಸರ್. ತುರ್ತಾಗಿ ತೆಗೆದುಕೊಂಡ್ರೆ ಹೋಗೋಣ, ಬರ್ಸೋಣ. ಈಗ ಫೆಬ್ರವರಿ ತಿಂಗಳು ಬಜೆಟ್ ಆಗ್ತಾ ಇದೆ. ಈ ಸಂಸ್ಥೆಗೆ 1 ಕೋಟಿ ಆದ್ರೆ ಮೀಸಲಿಡಿ. ಈಗ ತುರ್ತಾಗಿ ಒಂದು 50 ಲಕ್ಷದ ಬಿಡುಗಡೆ ಮಾಡಿ ಅಂದ್ರೆ ಅವ್ರು ದೇವ್ರನ್ನ ಖಂಡಿತವಾಗಿ ಮಾಡ್ತಾರೆ ಸರ್. ಅವ್ರಿಗೆ ನಮಗೆ ತಲುಪಿಸ್ತಾ ಇಲ್ಲ, ಅಲ್ಲಿ ಚಕ್ರವ್ಯೂಹ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರ ಒಂದು.
ಬಜೆಟ್ ಮೀಟಿಂಗ್ ಯಾರು ನೋಡ್ತಾ ಇಲ್ಲ.
ಅಲ್ಲ, ಮೊನ್ನೆ ಕಿಕ್ಕೇರಿ ಕೃಷ್ಣಮೂರ್ತಿ 50 ಲಕ್ಷ ಬರ್ಸಿದ್ದಾರೆ ಈಗ ಮೊನ್ನೆ ಒಂದು 3 ದಿನ ಹಿಂದೆ. ಅಂದ್ರೆ ಬೆಳಗ್ಗೆ ಹೋದ್ರೆ ಖಂಡಿತ ಆಗುತ್ತೆ. ತಾವು ದಯವಿಟ್ಟು ನಮ್ಮ ಕನ್ನಡ ಒಂದು ನಾಡಿನ ಜನಗಳಿಗೆ ನಿಮ್ಮಿಂದ ಉಪಕಾರ ಆಗುತ್ತೆ, ಅವರಿಂದಲ್ಲ ನಾವು ನಿಮ್ಮಿಂದ ಅಂತ ಹೇಳ್ತೀವಿ. ಯಾಕಂದ್ರೆ ನೀವು ಕರ್ಕೊಂಡು ಹೋಗಿ ಬರ್ಸಿದ್ರೆ ಖಂಡಿತ ಆಗುತ್ತೆ ಸರ್. ದಯಮಾಡಿ ನೀವು ಅದನ್ನ ಕೆಲಸ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಬರ್ತಾರೆ. ಆ ಥರ ನಡ್ಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲ ಬಹಳ ವರ್ಷದಿಂದ ಮೇಡಮ್ ಅವರೆಲ್ಲ ಅವ್ರ ಜೊತೆ ಜೋಡಿಸ್ಕೊಂಡಿದ್ದಾರೆ. ಇದು ಒಳ್ಳೇದಾಗಿದೆ. ನಾವು ಯಾವಾಗಲೂ ನಿಮ್ ಜೊತೆ ಇರ್ತೀವಿ. ಯಾಕಂದ್ರೆ ಈ ತರದ್ದು ಈ ತರ ಬಹಳ ಆಗ್ಬೇಕು. ಅದು ನಿಮ್ಗೆ ಎಂಕರೇಜ್ ಇಲ್ಲ ಅಂದ್ಮೇಲೆ ಬೇರೆ ಮುಂದೆ ಬರ್ತಾರೆ. ಅದಕ್ಕೆ ಹಿಂಗ್ ಮಾಡಿ ದೊಡ್ಡದಾಗಿ ಮಾಡಿ ಎಲ್ಲ ಮಾಡಿದಾಗ ನಮ್ಮ ಪ್ರಸಾದ್ ಜೊತೆಗೆ ನಾವು ಕೈ ಜೋಡ್ಸೋಣ. ಅಕ್ಕಿ ಇದು ಇವತ್ತು ನೀವು ಹೇಳಿದ್ರ ಅಂತಿಮ, ನೀವು ಒಂದು ರೆಡಿ ಮಾಡ್ಕೊಳ್ಳಿ, ಹೋಗೋಣ, ನಾನೇ ಕರ್ಕೊಂಡು ಹೋಗ್ತೀನಿ. ಯಾರಾದ್ರೂ ಅಪಾಯಿಂಟ್ಮೆಂಟ್ ತೊಗೊಳೋದೇನು ಬೇಡ. ಬಟ್ ಅಲ್ಲಿ ಹೋದಾಗ ಒಬ್ಬ ವೇಟೆಡ್ ಪರ್ಸನ್ ಒಂದು ಐದಾರು ಜನ ಇದ್ರೆ
ನಾಳೆ ನಾಳೆ ಹೋಗೋಣ ಅಂತ ಹೇಳಿ ಸರ್. ನಮ್ಮಲ್ಲಿ 5-6 ಜನಕ್ಕೆ ನಾವು ರೆಡಿ ಮಾಡ್ಕೊಂಡು ಶಿಶಿರ ಅವರು ಇದ್ದಾರೆ, ಬೇರೆ.
ಹೋಗೋಣ. ಹೋದಾಗ ಅವ್ರಿಗೆ ಎಲ್ಲ ಫೆಮಿಲಿಯರ್ ಫೇಸ್ ಇರುವಂತವ್ರೆಲ್ಲ ಹೋದಾಗ ಅವ್ರಿಗೂ ಒಂಥರ ಆಗುತ್ತೆ. ಹೋಗೋಣ, ನಿಮ್ದು ಏನಿದೆ ಮಾಡೋಣ.
ತರಬೇತಿ ಕೇಂದ್ರ ಇದು ಆರ್ ಎ ಪ್ರಸಾದ್ ರವರು ಕೇಳಿದೆ, ನಾನು ಸುಮಾರು ವರ್ಷದಿಂದ ಇಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಮಲ್ಲೇಶ್ವರಮಲ್ಲಿ ಅಂತ. ನಾನು ಸುಮಾರು ಸರಿ ಇಲ್ಲಿ ಓಡಾಡ್ತಾ ಇದ್ದೆ, ಇದೇನು ಇದೇನು ಅಂತ ಯೋಚನೆ ಮಾಡಿದೆ. ಬಟ್ ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು ಈ ತರ ನಾವು ಫ್ರೀಯಾಗಿ ಎಲ್ಲ ಮಕ್ಕಳಿಗೆ, ಎಲ್ಲರಿಗೂ, ಎಲ್ಲ ವಯಸ್ಕರಿಗೆ ನಾವು ಟೀಚ್ ಮಾಡ್ತಾ ಇದೀವಿ ಅಂತ ಹೇಳಿ. ಬಟ್ ಇವತ್ತು ನಮ್ಮ ದೈನಂದಿನ ಈಗಿನ ಲೈಫ್ ಅಲ್ಲಿ ನಾವು ಎಲ್ಲ ಬಿಸಿ ಶೆಡ್ಯೂಲ್ ಆಗಿರ್ತಾರೆ. ಅವ್ರದ್ದು ಫ್ಯಾಮಿಲಿ, ಅವ್ರ ಫ್ರೆಂಡ್ಸ್, ಅವ್ರ ರಿಲೇಷನ್ ಅನ್ನೋ ಒಂದು ಭಾವನೆ ಇರುತ್ತೆ. ಬಟ್ ಪ್ರಸಾದ್ ರವರು ಈ ಒಂದು ಯೋಜನೆ ಇಷ್ಟು ವರ್ಷ ನಡ್ಸ್ಕೊಂಡ್ ಬಂದಿದ್ದಾರೆ, ಯಾವುದೇ ಒಂದು ಇದು ಇಲ್ಲ ಅಂದ್ರೆ it's great achievement ಅಂತ ಹೇಳ್ಬೋದು. ಮತ್ತೆ.